ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸ್ವಲ್ಪ ವಿಡಿಯೋ ಇವತ್ತು ಸ್ವಲ್ಪ ಬೇಗ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ನಮ್ದು ಟ್ರೇಡಿಂಗ್ ಆಯ್ತು, ನಮ್ದೆಲ್ಲ ಅದು ಪಾಸು. ಅದಕ್ಕೆ ಹೇಳ್ತಾರಲ್ಲ, ಇವತ್ತು RBI policy ಇತ್ತು. ನೆನ್ನೆ ತುಂಬಾ ಜನ ನನಗೆ ಫೋನ್ ಮಾಡಿ ಕೇಳಿದ್ರು, ಸರ್ RBI policy ಇದೆ, ನಾವ್ ಏನ್ ಮಾಡ್ಬೋದು, ಕ್ಯಾರಿ ಫಾರ್ವರ್ಡ್ ಮಾಡ್ಲಾ ಅಥವಾ ಯಾವ್ದನ್ನಾರು ಒಂದ್ ಪೊಸಿಷನ್ ಇಟ್ಕೊಳ್ಳ, ಇಲ್ಲ ಬೆಳ್ ಬೆಳಿಗ್ಗೆ ಏನಾದ್ರು ಟ್ರೇಡ್ ಸಿಗುತ್ತಾ ಅಂತ. ಬಟ್ ಅವ್ರಿಗೆ ಕ್ಲಿಯರ್ ಆಗಿ ಹೇಳಿದ್ದೆ, ನೋಡಿ ನಾನು ನಿನ್ನೆ ನಿಮ್ಗೂ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾರೆಲ್ಲ ನಿನ್ನೆ ವಿಡಿಯೋ ಮಿಸ್ ಮಾಡಿದ್ರು ತಿರ್ಗಾ ಒಂದ್ಸರಿ ಬೇಕಾದ್ರೆ ಓಪನ್ ಮಾಡಿ ನೋಡಿ. ನಿನ್ನೆ ಏನ್ ಹೇಳಿದ್ದೀನಿ, ಓ ಸಾರಿ, ಕ್ಲಿಯರ್ ಆಗಿ ಏನ್ ಹೇಳಿದ್ದೆ ಅಂದ್ರೆ, ನಿನ್ನೆ ಈ ಝೋನು ಅಂದ್ರೆ ಶುಕ್ರವಾರದ್ದು ಕ್ಲೋಸಿಂಗ್ ತುಂಬಾ ಇಂಪಾರ್ಟೆಂಟ್. ಆ ಶುಕ್ರವಾರದ ಕ್ಲೋಸಿಂಗ್ ಇಂದ ಇಲ್ಲಿ ನಮಗೆ ಝೋನ್, ಸೆಲ್ ಝೋನ್ ಇಲ್ಲಿವರೆಗೂ ತುಂಬಾ ಇಂಪಾರ್ಟೆಂಟ್. ಮಾರ್ಕೆಟ್ ಮೇಲ್ಗಡೆ ಬಂದ್ರೆ ಇಲ್ಲಿವರೆಗೆ ಬರುತ್ತೆ, ಫಾಲ್ ಆಯ್ತಂದ್ರೆ ಇಲ್ಲಿಂದಾನೆ ಫಾಲ್ ಆಗಿ ಇಲ್ಲಿವರೆಗೂ ಬರ್ಬೋದು ಅಂತ. ಇದು ಬ್ರೇಕ್ ಆದ್ಮೇಲಿಂದ ನಮ್ಗೆ ನೆಕ್ಸ್ಟ್ ಲೈನ್ ಅಂತ ಹೇಳಿದ್ವಿ. ನಿನ್ನೆ ವಿಡಿಯೋ ಯಾರೆಲ್ಲ ಮಿಸ್ ಮಾಡಿದ್ರು ಅವ್ರು ತಿರ್ಗಾ ಒಂದ್ಸಲಿ ಹೋಗಿ ಆ ವಿಡಿಯೋ ನೋಡ್ಕೊಂಡ್ ಬನ್ನಿ, ನಿಮ್ಗದು ಅಂದಾಜಾಗತ್ತೆ. ಸೊ ನಾವೇನ್ ಮಾಡಿ ಇವತ್ತು RBI policy, sir RBI policy ಇರ್ಲಿ, ಬಜೆಟ್ ಇರ್ಲಿ, ಅಥವಾ ನಿಮ್ಮ ಯಾವುದೇ ಎಲೆಕ್ಷನ್ ರಿಸಲ್ಟ್ ಇರ್ಲಿ, ಏನೇ ಇರ್ಲಿ, ನಿಮ್ಮ ರೂಲ್ಸಿಗೆ ನಿಮಗೆ ಬಂದ್ರೆ ನೀವು ಅದನ್ನ ಟ್ರೇಡ್ ಮಾಡೋದು, ಅದಲ್ಲದೆ ಹೋದ್ರೆ ಇಲ್ಲ. ಏನ್ ಇದರಿಂದ ಬೆನಿಫಿಟ್ ಆಗುತ್ತೆ ಇವೆಂಟ್ ಡೇಸ್ ಅಲ್ಲಿ ಅಂತ ಹೇಳಿದ್ರೆ, ಕೆಲವು ಸರಿ ಫಾರ್ ಎಕ್ಸಾಂಪಲ್ ನಮ್ಗೀಗ 100 ರೂಪಾಯಿಯಿಂದ 110 ರೂಪಾಯಿ 120 ರೂಪಾಯಿ ಬರ್ಬೇಕಂತ ಇದ್ರೆ, ಇದು ಆಕ್ಚುಲ್ ಆಗಿ ನಾರ್ಮಲ್ ಆಗಿ ನಮ್ಗೆ ಬರ್ಲಿಕ್ಕೆ ಒಂದು 10 ನಿಮಿಷ ತಗೊಳ್ತಾ ಇದ್ರೆ, ಇವೆಂಟ್ ಡೇಸ್ ಅಲ್ಲಿ ಏನಾಗುತ್ತೆ ಅಂದ್ರೆ 2 ನಿಮಿಷದಲ್ಲಿ ಬರುತ್ತೆ. ಬಟ್ ನಿಮ್ಮ ಡಿಸಿಷನ್ ಸೆಲ್ ಮಾಡೋದು ಅಥವಾ ಎಕ್ಸಿಟ್ ಮಾಡೋ ಡಿಸಿಷನ್ ನೀವು ಮಾಡಿರ್ಲಿಲ್ಲ ಅಂತ ಆದ್ರೆ, ಆ ಜಾಗದಲ್ಲಿ ನೀವು ರೆಡಿ ಇರ್ಲಿಲ್ಲ ಅಂದ್ರೆ ಮಾತ್ರ ನೀವು ಮಿಸ್ ಮಾಡ್ಕೊಳ್ತೀರಿ. 2 ನಿಮಿಷದಲ್ಲಿ ಟಾರ್ಗೆಟ್ ಹತ್ರ ಬಂದು ಮತ್ತೆ ವಾಪಸ್ ಎಗೇನ್ ಯಥಾಸ್ಥಾನಕ್ಕೆ ಬರುವಂತಹ ಚಾನ್ಸಸ್ ಇರುತ್ತೆ. ಇದು ಇವೆಂಟ್ ಡೇಸ್ ಅಲ್ಲಿ ಆಗುವಂತ ವಿಚಾರ ಬಿಟ್ರೆ ಮತ್ತೆ ಎಲ್ಲದನ್ನು ಅವರು ರೂಲ್ಸ್ ಪ್ರಕಾರವಾಗಿ ಮಾಡ್ತಾರೆ ಆದಷ್ಟು. ಸೊ ಆ ರೀತಿಯಲ್ಲಿ ಇದ್ದಾಗ ನಾವು ಇವತ್ತು ರೂಲ್ಸ್ ಪ್ರಕಾರದಲ್ಲಿ ಇದ್ವಿ. RBI policy ಬರ್ಬೇಕಾದ್ರೂ ಅದು ಝೋನ್ ಇಂದ, ನಮ್ಮ ಝೋನ್ ಇಂದ ಹೊರಗ್ ಬಂದು ರೀಟೆಸ್ಟ್ ಮಾಡೋ ಮೂಡಲ್ಲಿ ಇತ್ತು. ಸೊ ನಾವು ಅವಾಗ ಪಿ ತಕೊಂಡ್ವಿ. ಎಲ್ಲಾರು ನೋಡಿದಿರಿ, ಪಿ ನಲ್ಲಿ ಒಳ್ಳೆ ರೀತಿಯ ಪ್ರಾಫಿಟ್ ಅನ್ನ ಎಲ್ಲಾರು ಅಚೀವ್ ಮಾಡಿದ್ದಾರೆ. 127ರಿಂದ ಹಿಡಿದು 142ವರೆಗೆ, 152ವರೆಗೆ ಹೋಗಿತ್ತು. 142ಕ್ಕೆಲ್ಲರೂ ಬಿಟ್ಟಿದ್ದಾರೆ. ಅದಾದ್ಮೇಲೆ ತಿರ್ಗಾ ಒಂದ್ಸಲಿ ಬ್ರೇಕ್ಔಟ್ ಕೊಟ್ಟಿದ್ವಿ. ಆ ಬ್ರೇಕ್ಔಟ್ ತಿರ್ಗಾ ಸೆಕೆಂಡ್ ಟೈಮ್ ಅಲ್ಲೂ ಒಳ್ಳೆ ರೀತಿಯಲ್ಲಿ 165ವರೆಗೂ ತಗೊಂಡೋಗಿದೆ. ತಿರ್ಗಾ ಮಾರ್ಕೆಟ್ ಅದೇ ಝೋನ್ ಒಳಗೆ ಸ್ಟಕ್ ಆಗಿದೆ. ನೋಡಿ, ಒಂದು ಟ್ರೇಡ್ ಕೊಡ್ಬೇಕಾದ್ರೆ ತುಂಬಾ ಅನಾಲಿಸಿಸ್ ಮಾಡ್ಲೇಬೇಕಾಗಿ ಬರುತ್ತೆ. ಆ ಅನಾಲಿಸಿಸ್ ಪ್ರಕಾರದಲ್ಲಿ ಕೊಡುವಂತಹ ಟ್ರೇಡ್ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ಕೊಡುತ್ತೆ. ಅದಕ್ಕೆ ಹೇಳೋದು, ಇವತ್ತು RBI policy ಅವ್ರು ನಮ್ಗೆ ಏನ್ ಕೊಟ್ರು ಅಂತ ಹೇಳಿದ್ರೆ, ತಂದರು ತಂದರು ನಮ್ಗೆ ಪ್ರಾಫಿಟ್ ತಂದರು ಅಂತ. ಯಾಕೆ ನಾವು ಡೈರೆಕ್ಷನ್ ಅಲ್ಲಿ ಇದ್ವಿ, RBI news ನಮ್ಗೆ ಬೆನಿಫಿಟ್ ಆಯ್ತು, ನಮಗೆ ವಿತ್ ಇನ್ 2 ಕ್ಯಾಂಡಲ್ಸ್ ಒಳಗೆ ನಮ್ಗೆ ಒಳ್ಳೆ ರೀತಿಯ ಪ್ರಾಫಿಟ್ ತಂದು ಕೊಟ್ಬಿಟ್ರು. ಅದೇ ನಾವು ಮಾಡುವಂತಹ ಒಂದು ಅನಾಲಿಸಿಸ್ ನ ಪವರು ಆಯ್ತು, ಮತ್ತೆ ಅದೊಂದು ಟೈಮಿಂಗು ಆಯ್ತು ಅಷ್ಟೇ. ಓಕೆನಾ? ಅದಾದ್ಮೇಲಿಂದ ಇರುವಂತ ವಿಚಾರ ನಾನು ನಿಮ್ಗೆ ನಿನ್ನೆ ನಿಮ್ಗೆ ವಿಡಿಯೋದಲ್ಲಿ ಹೇಳಿದಕ್ಕೋಸ್ಕರ ನಾನೀಗ ತಿರ್ಗಾ ತಿರ್ಗಾ ಯಾಕೆ ಅದನ್ನ ಫೋರ್ಸ್ ಮಾಡಿ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ನಿಮಗದು ಅರ್ಥ ಆಗ್ಲಿ ಅಂತ. ಯಾಕೆ ಅಂತ ಹೇಳಿದ್ರೆ ನಿನ್ನೆ ಎಕ್ಸಾಕ್ಟ್ಲಿ ಈ ಝೋನ್ ದಾಟೋವರೆಗೆ ನಮಗೆ ಮತ್ತೆ ಡೌನ್ ವರ್ಡ್ಸ್ ಅನ್ನ ನೋಡಬಾರ್ದು ಅಂತ ಹೇಳಿದ್ವಿ. ಅದೇ ಪ್ರಕಾರದಲ್ಲಿ ಇಲ್ಲಿಂದನೇ ಮಾರ್ಕೆಟ್ ರಿವರ್ಸ್ ಆಗ್ಲಿಕ್ಕೆ ಶುರು ಆಯ್ತು. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಇದ್ರ ಲೋ ಏನಿತ್ತು ಆ ಲೋ ಅನ್ನ ಇದು ಬ್ರೇಕ್ ಮಾಡ್ಲಿಲ್ಲ, ಬ್ರೇಕ್ ಮಾಡ್ಲಿಲ್ಲ, ಕರೆಕ್ಟ್ ಅಲ್ವಾ? ರಿವರ್ಸ್ ಸೈನ್ ಕೊಟ್ಟಾಯ್ತು. ರಿವರ್ಸ್ ಸೈನ್ ಕೊಡ್ತಿದ್ದಂಗೆ ನಾವು ಏನ್ ಮಾಡ್ಬೋದು, ನಾವು ಸಿ ಕಡೆಗೆ ತಿರುಗ್ಬೋದು. ಅದೇ ಪ್ರಕಾರವಾಗಿ ಕೊಟ್ಟಂತಹ ಟ್ರೇಡ್ ನೀವು ಇಲ್ಲಿ ನೋಡ್ಬೋದು, ಯಾಕಂದ್ರೆ ಜನರಲ್ ಗ್ರೂಪ್ ಅಲ್ಲಿ ಇದೆ. 72ಕ್ಕೆ ಎಂಟ್ರಿ ಕೊಟ್ಟಿದೀವಿ ಸಿ ನಲ್ಲಿ, ಬ್ರೇಕ್ ಲೋ ನಲ್ಲಿ 72ಕ್ಕೆ ಎಂಟ್ರಿ ಕೊಟ್ಟಿದೀವಿ. ಎಂಟ್ರಿ ತಗೊಂಡಂತಹ ಕ್ಯಾಂಡಲ್ ನಂತರ ಅದು 102ವರೆಗೂ ಕ್ಲಿಯರ್ ಆಗಿ ಹೋಗಿದೆ. ನಾವು 94 ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕೂತಿದ್ವಿ ಅಷ್ಟೇ. ಇವತ್ತು ಯಾಕೋ ಸರಿ ಇರಲ್ಲ, ನಾವು 94 ಎಕ್ಸಿಟ್ ಮಾಡೋಣ ಅಂತೇಳಿ 94ಗೆ ನಾವು ಪ್ಲಾನ್ ಮಾಡಿದ್ವಿ. ಬಟ್ ಅದೊಂದು ಸ್ವಲ್ಪ ಎಕ್ಸ್ಟ್ರಾ 6 ಪಾಯಿಂಟ್ 8 ಪಾಯಿಂಟ್ ಎಕ್ಸ್ಟ್ರಾ ಕೊಟ್ಟಿದ್ದು. ಅದಷ್ಟು ಬಿಟ್ರೆ ಮತ್ತೇನು ಇಲ್ಲ. ಮತ್ತೆ ಇವಾಗ ನೋಡಿ ಮಾರ್ಕೆಟ್ ಇದೇ ಜಂಕ್ಷನ್ ಅಲ್ಲಿ ಇದೆ, ಕರೆಕ್ಟಾ? ನಾನ್ ನಿಮಗೆ ವಿಡಿಯೋ ಮಾಡ್ತಿರೋದು 1 ಗಂಟೆಗೆ, ಬಟ್ ಎಲ್ಲರಿಗೂ ಗ್ರೂಪ್ ಅಲ್ಲಿ ಫಸ್ಟೇ ತಿಳಿಸಿ ಹೇಳಿದ್ದೀನಿ ಏನಂತ, ಇವತ್ತು ಇನ್ಮೇಲಿಂದ ನೋ ಟ್ರೇಡ್, ಎಲ್ಲದನ್ನು ಕ್ಲೋಸ್, ಕರೆಕ್ಟಾ? ಹಾಗಾಗಿ ಎಲ್ಲದನ್ನು ಕ್ಲೋಸ್ ಮಾಡಿ ಸ್ಕ್ವೇರ್ ಆಫ್ ಮಾಡಿ ಎಲ್ಲ ಸುಮ್ಮನೆ ಕೂತಿದ್ವಿ. ಯಾಕದು ಹೇಳ್ತೀನಿ ಅಂತ ಹೇಳಿದ್ರೆ, ನೋ ಮೋರ್ ಟ್ರೇಡ್ ಯಾಕೆ ಹೇಳ್ತೀವಿ ಅದು ಯಾವಾಗ ನಾವು ಟ್ರೇಡ್ ಮಾಡದೆ ಕೂತ್ಕೊಬೇಕು ಅನ್ನೋದು ನಮ್ಗೆ ಗೊತ್ತಿರ್ಬೇಕು. ಅವಾಗ ಮಾತ್ರ ನಾವು ಸಕ್ಸಸ್ಫುಲ್ ಟ್ರೇಡ್. ಯಾವಾಗ್ಲೂ ಟ್ರೇಡ್ ಮಾಡ್ತಾ ಇದ್ರೆ ಬೆಳಗ್ಗೆ ಬಂದಿದ್ದನ್ನ ಮತ್ತೆ ವಾಪಸ್ಸು ಕೊಡುವಂತಹ ಪರಿಸ್ಥಿತಿಗೆ ನಾವು ತಳ್ಳಿಬಿಡ್ತೀವಿ, ಕರೆಕ್ಟಾ? ಈಗ ನೋಡಿ ಮಾರ್ಕೆಟ್ ಈಗ ಝೋನ್ ಬಿಟ್ಟು ಬಂದಿದೆ, ಝೋನ್ ಅನ್ನ ರಿಟೆಸ್ಟ್ ಮಾಡ್ತಿದೆ, ಕೆಳಗೆ ಹೋಗ್ತಿಲ್ಲ, ಮೇಲೂ ಬರ್ತಿಲ್ಲ, ಸ್ಟಕ್. ಈ ಸ್ಟಕ್ ಆದಂತ ಮಾರ್ಕೆಟ್ ಅಲ್ಲಿ ನಾವು ಕೂತ್ಕೊಳ್ಳಕ್ ಹೋದ್ರೆ ಇಲ್ಲಿ ಈಗ 4-5 ಕ್ಯಾಂಡಲ್ ಆದಾಗ ಇವತ್ತು ಮಧ್ಯಾಹ್ನದೊಳಗೆ ತುಂಬಾ ಡಿಕೆ ಮಾಡಿ ನಮ್ಮೆಲ್ಲದನ್ನು ಸ್ಟಾಪ್ ಲಾಸ್ ಮಾಡಂತ ಹೋಗ್ತಾನೆ, ಕರೆಕ್ಟಾ? ಅದಕ್ಕೋಸ್ಕರ ಅದನ್ನೆಲ್ಲ ಓವರ್ ಟ್ರೇಡಿಂಗ್ ಅನ್ನ ಮಾಡಬಾರ್ದು. ಓಕೆ, ಈಗ ನಾಳೆ ಏನಾಗ್ಬೋದು ಮಾರ್ಕೆಟ್ ಅಂತ. ಸೊ ಮಾರ್ಕೆಟ್ ನೋಡಿ, ಮಾರ್ಕೆಟ್ ಈಗ ಈ ಜಂಕ್ಷನ್ಸ್ ಗಳನ್ನ ನಾವು ಮಾರ್ಕ್ ಮಾಡಿದ್ವಿ. ನಾನು ನಿಮ್ಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ ಹಾಗೆ ಇಲ್ಲಿಂದ ಫಾಲ್ ಆದಂತಹ ಮಾರ್ಕೆಟ್ 786 ಬಂದಿದ್ದೆಲ್ಲಿಗೆ 540ಕ್ಕೆ. ಇದು ನಮ್ಗೆ ಆಕ್ಚುಲ್ ಆಗಿ ಶುಕ್ರವಾರದ ಝೋನು. ಆ ಶುಕ್ರವಾರದ ಝೋನ್ ಒಳಗೇನೆ ಸೋಮವಾರ ಇದೆ, ಮಂಗಳವಾರ ಇದೆ, ಈಗ ಬುಧವಾರನು ಅದ್ರೊಳಗೆ ಕೂರಿಸ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ? ಏನೇ ಮಾಡಿದ್ರು ಈ ಝೋನ್ ಒಳಗೆ ಇದೆ. ಸೊ ನಾವೀಗ ಗುರುವಾರ ಏನ್ ನೋಡ್ಬೋದು ಅಂತ ಹೇಳಿದ್ರೆ, ನಮ್ಗೆ ಯಾವ್ದಾರ ಝೋನ್ ಇಂದ ಕಾರ್ನರ್ಗೆ ಹೋಗ್ಬೇಕಂತ ಅಂದ್ರೆ ಒಂದ ಈ ಕಾರ್ನರ್ಗೆ ಹೋಗ್ಬೇಕು ಅಥವಾ ಈ ಕಾರ್ನರ್ಗೆ ಬರ್ಬೇಕು. ಆವಾಗ ನಾವು ಅಲ್ಲಿ ಮೂಮೆಂಟಮ್ ಅನ್ನ ನೋಡ್ಬೋದು, ಒಂದು ಜಾಸ್ತಿ ದೊಡ್ಡ ಮೂಮೆಂಟಮ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ರೀತಿ ಹೋದ್ರೆ. ಇಲ್ಲ ಅಂತ ಆದ್ರೆ ಈ ಝೋನ್ ಬ್ರೇಕ್ ಆಗ್ಬೇಕು. ಈ ಝೋನ್ ಬ್ರೇಕ್ ಆಯ್ತಂತಾದ್ರೆ ಮಾತ್ರ ನಮ್ಗೆ ನಾಳೆ ಎಕ್ಸ್ಪೈರಿ ಚೆನ್ನಾಗಿರುತ್ತೆ. ಕೆಳಗಡೆ ಝೋನ್ 400ವರೆಗೂ ಹೋಗುವಂತ ಚಾನ್ಸಸ್ ಇದೆ. ಆದ್ರೆ ಅದೆಲ್ಲದಕ್ಕೂ ಆಗೋದಕ್ಕೆ ಏನ್ ಪ್ರಾಬ್ಲಮ್ ಇದೆ ಅಂದ್ರೆ, ಒಂದು ಟ್ರೆಂಡ್ ಲೈನ್.
ಈಗ ಮೊನ್ನೆ ಶುಕ್ರವಾರದ್ದು ಹೈಯಿಂದ ನಾವು ನಿನ್ನೆ ಸೋಮವಾರದ್ದು ಹೈಗೆ ಕನೆಕ್ಟ್ ಮಾಡಿದ್ರೆ ನಮ್ಗೆ ಥರ್ಡ್ ಟಚ್ ಆಗ್ಲಿಕ್ಕೆ ಬಾಕಿ ಇದೆ. ಓಕೆನಾ? ಥರ್ಡ್ ಟಚ್ ಆಗ್ಲಿಕ್ಕೆ ಇವಾಗ ಬರ್ತಾ ಇದೆ. ಇವತ್ತೇ ಏನಾದ್ರೂ ಟಚ್ ಆದರೆ, ಇವತ್ತೇನಾದ್ರೂ ಇದು ಬಂದು ಇಲ್ಲಿ ಟಚ್ ಆಯ್ತು ಅಂತ ಹೇಳಿದ್ರೆ ಸೂಪರ್. ನಾಳೆ ಇದರಿಂದ ಫಾಲ್ ಆಗುವಂತಹ ಚಾನ್ಸಸ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಒಂದು ವೇಳೆ ಇವತ್ತು ಇದೇ ಜಾಗದಲ್ಲಿ ಏನಾದ್ರು ಕ್ಲೋಸ್ ಆಗಿ ಈ ಒಂದು ಝೋನ್ ಅಲ್ಲೇ ಕ್ಲೋಸ್ ಆದ್ರೆ, ನಾಳೆ ಇದೇ ಝೋನ್ ಸ್ವಲ್ಪ ಹೊತ್ತು ಇದ್ದು ಇಲ್ಲಿ ಟಚ್ ಆದ ಮೇಲೆ 650 ಈ ರೇಂಜ್ ಅನ್ನ ಟಚ್ ಆದ ಮೇಲೆ ಫಾಲ್ ಆಗುವಂತ ಚಾನ್ಸಸ್ ಎಕ್ಸ್ಪೆಕ್ಟ್ ಮಾಡ್ತೀನಿ. ಇನ್ ಕೇಸ್ ಸ್ಟ್ರಾಂಗ್ನೆಸ್ ತೋರ್ಸ್ಬೇಕಂತ ಇದ್ರೆ ಮಾತ್ರ ಮಾರ್ಕೆಟ್ ಏನ್ ಮಾಡುತ್ತೆ, ಈ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ ಆಗಿ ನಿಂತ್ಕೊಳ್ಳುತ್ತೆ. ನಿಂತ್ಕೊಂಡ್ರು ನಾವು ಶುಕ್ರವಾರದ ಹೈವರೆಗೆ ಮಾತ್ರ ಎಕ್ಸ್ಪೆಕ್ಟ್ ಮಾಡಿ ಶುಕ್ರವಾರದ ಹೈಗೆ ನಾವು ಎಕ್ಸಿಟ್ ಆಗೋ ಪ್ಲಾನಿಂಗ್ ಅನ್ನ ಮಾಡ್ಕೊಬೇಕು. ಅದು ಮೀರಿ ಹೋದ್ರೆ ಮತ್ತೆ ನೋಡೋಣ. ಬಟ್ ನಾವು ಇದನ್ನ ನಮ್ಮ ಟ್ರೇಡಿಂಗ್ ಝೋನ್ ಅಂತ ಮಾಡ್ಕೊಬೇಕು. ಈ ಜಾಗದಲ್ಲಿ ಟ್ರೇಡ್ ಮಾಡ್ಬೋದು. ಇಲ್ಲಿ ರೀಟೆಸ್ಟ್ ಆಗಿ ಬಂತಂದ್ರೆ ಈ ಜಾಗದಲ್ಲೂ ಟ್ರೇಡ್ ಮಾಡ್ಬೋದು. ಇದ್ರ ಮಧ್ಯದಲ್ಲಿ ಸಿಕ್ಕಾಕೊಳ್ತಂದ್ರೆ ಮಾರ್ಕೆಟ್, ನಾವು ದಯವಿಟ್ಟು ಟ್ರೇಡ್ ಮಾಡದೆ ಸುಮ್ಮನೆ ಇರೋದನ್ನ ಕಲಿಬೇಕು. ಇಲ್ಲದೆ ಹೋದ್ರೆ ನಾವು ಲಾಸ್ ಮಾಡ್ಕೊಳ್ಳೋದು ಜಾಸ್ತಿ. ನಾಳೆ ಎಕ್ಸ್ಪೈರಿನ ಇರೋದ್ರಿಂದ ತುಂಬಾ ಸಿಗುತ್ತೆ ಅಂತ ಹೇಳಿ ಜಾಸ್ತಿ ಲಾಟ್ಸ್ಗಳು ತಗೊಳ್ತೀವಿ, ಲಾಸು ಜಾಸ್ತಿ ಮಾಡ್ಕೊಂಡು ಕೊನೆಗೆ ಒಂದು ವಾರದಲ್ಲಿ ಮಾಡಿದಂತಹ ಲಾಭವನ್ನ ಒಂದೇ ದಿವಸದಲ್ಲಿ ಕಳೆಯುವಂತಹ ಪರಿಸ್ಥಿತಿ ಬರುತ್ತೆ. ಅದಾಗ್ಬಾರ್ದು ಅಂತ ಹೇಳಿದ್ರೆ ನೀವು ಡಿಸಿಪ್ಲಿನ್ ಆಗಿರಿ, ಎಷ್ಟಾಗುತ್ತೋ ಅಷ್ಟೇ ರೂಲ್ಸ್ ಪ್ರಕಾರದಲ್ಲಿ ಟ್ರೇಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೇ ಅನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಮನ್ನ ನಾಳೆ ಭೇಟಿ ಆಗ್ತೀನಿ. Thank you.